ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ದೇಸಾಯಿ ಭೋಗಾಪುರ ಗ್ರಾಮದಲ್ಲಿ ಗಂಗಮ್ಮ ಎನ್ನುವ ಮೂವತ್ತು ವರ್ಷದ ಮಹಿಳೆಯ ಶೀಲ ಶಂಕಿಸಿ ಪತಿ ಯಲ್ಲಪ್ಪ ಎನ್ನುವವರು ಶೇವಿಂಗ್ ಮಾಡಿಕೊಳ್ಳುವ ಬ್ಲೇಡ್ನಿಂದ ಕತ್ತು ಕುಯ್ದು ಕೊಲೆ ಮಾಡಿದ್ದಾನೆ ಎನ್ನುವ ಆರೋಪ ಕೇಳಿಬಂದಿದೆ. ಶನಿವಾರ ರಾತ್ರಿ ಎಂಟು ಗಂಟೆಯ ವೇಳೆಗೆ ಇಂಥ ಒಂದು ಘಟನೆ ನಡೆದಿರುವಂತದ್ದು. ಗಂಗಮ್ಮ ಮನೆಯಿಂದ ನೂರು ಮೀಟರ್ ದೂರ ಓಡಿ ಬಂದು ಸಾವನ್ನಪ್ಪಿದ್ದಾಳೆ ಎಂದು ತಿಳಿದಿದೆ. ಘಟನಾ ಸ್ಥಳಕ್ಕೆ ಡಿವೈಎಸ್ಪಿ ದತ್ತಾತ್ರೇಯ ಕಾರ್ನಾಡ ಮತ್ತು ಮಸ್ಕಿ ಪೊಲೀಸ್ ಅಧಿಕಾರಿಗಳು ಕೂಡ ಭೇಟಿಯನ್ನ ನೀಡಿದ್ದು, ಮಸ್ಕಿ ಠಾಣೆಯಲ್ಲಿ ಈ ಕುರಿತು ಪ್ರಕರಣ ದಾಖಲಾಗಿದೆ. ಅಲ್ಲದೆ ಈಗ ಪತಿ ಯಲ್ಲಪ್ಪನನ್ನು ಕೂಡ ಪೊಲೀಸರು ಆ, ವಶಕ್ಕೆ ಪಡೆದು ತನಿಖೆಯನ್ನ ಆರಂಭಿಸಿರುವಂತದ್ದು. ಈ ಕುರಿತು ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಯ ವೇಳೆಗೆ ಈಗ ಗ್ರಾಮಕ್ಕೆ ಪತಿಯೊಂದಿಗೆ ಮನನ್ನು ಆ ಮನೆಗೆ ಕರೆದುಕೊಂಡು ಹೋಗಿ ಮಹಜರನ್ನು ಕೂಡ ಮಾಡಿರುವಂತದ್ದು. ಅಲ್ಲದೆ ಆ, ಮ್- ಒಂದು ಮರಣೋತ್ತರ ಪರೀಕ್ಷೆಗಾಗಿ ಲಿಂಗಸೂಗೂರು ಸರ್ಕಾರಿ ಆಸ್ಪತ್ರೆಗೆ ಶವವನ್ನು ಕೊಂಡೊಯ್ಯಲಾಗಿದ್ದು, ಎಸ್ಪಿ ಕೂಡ ಈ ಒಂದು ಆ, ಘಟನಾ ಸ್ಥಳಕ್ಕೆ ಈಗ ಭೇಟಿ ನೀಡಲಿದ್ದಾರೆ ಎಂದು ತಿಳಿದು ಬಂದಿದೆ.
ಏನು ಮಾಡ್ಬೇಕು? ಹಂಗಿಲ್ಲ, ಒಂದು ಟ್ರ್ಯಾಕ್ಟರ್ ಹಾಕೊಂಡು ಹೋಗ್ತಾರೆ. ನಾನು ಗೆಳೆವಡಿ ಮುಂದೆ ಆಗ್ಬಿಟ್ಟೆ.
ನಾವು ಫಸ್ಟ್.